ನಮಸ್ಕಾರ, G T V news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ತಿರುಮಲೆಯ ಐಡಿಎಸ್ಎಂಟಿ ಬಡಾವಣೆಯಲ್ಲಿ ಶ್ರೀ ಶಿರಡಿ ಸಾಯಿ ಗಣೇಶ್ ಮಂದಿರವನ್ನು ದಿನಾಂಕ ಇಪ್ಪತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದನೇ ಗುರುವಾರದಂದು ಲೋಕಾರ್ಪಣೆ ಮಾಡುವುದಾಗಿ ಕೋಡಿಪಾಳ್ಯ ಡಾಕ್ಟರ್ ಎನ್ ಕೃಷ್ಣಪ್ಪರವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿ ಆಹ್ವಾನ ಪತ್ರಿಕೆಯನ್ನು ಬಿಡುಗಡೆ ಮಾಡಿದರು. ಈ ಸಂದರ್ಭದಲ್ಲಿ ಮಾಜಿ ಪುರಸಭಾ ಅಧ್ಯಕ್ಷ H R Manjunath, H P Venkatesh, R N Rangaprakash, H T Narayan, Tirupati Tirumala ಪಾದಯಾತ್ರೆ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷ ಮೂರ್ತಿ, ಗೋವಿಂದರಾಜು ಹಾಗೂ ಇನ್ನೂ ಅನೇಕರು ಹಾಜರಿದ್ದರು.
ಸ್ನೇಹಿತರೆ, ನಾವು ಒಂದು ಐತಿಹಾಸಿಕ ಹಿನ್ನೆಲೆ ಇರ್ತಕ್ಕಂಥ ಮಾಗಡಿ ಪಟ್ಟಣದಲ್ಲಿ ಎಲ್ಲ ಶೈವ ದೇವಸ್ಥಾನಗಳು, ಸೋಮೇಶ್ವರ ಇದೆ, ಮಾಗಡಿ ರಂಗನಾಥ ಸ್ವಾಮಿ ದೇವಸ್ಥಾನ ಇದೆ, ಪಶ್ಚಿಮ ವೆಂಕಟರಮಣ ಸ್ವಾಮಿ ಇದೆ, ರಾಘವೇಂದ್ರ ಸ್ವಾಮಿ ಇದೆ, ಎಲ್ಲ ಶಕ್ತಿ ದೇವತೆಗಳು ಕೂಡ ಇದೆ. ಆದರೆ ಸಾಯಿರಾಮ್ ದೇವಸ್ಥಾನ ಮಾಗಡಿನಲ್ಲಿ ಇರಲಿಲ್ಲ. ಇವತ್ತು ಯಾವುದೇ ದೇಶಗಳಿಗೆ ಹೋಗಲಿ, ಯಾವುದೇ ರಾಜ್ಯಗಳಿಗೆ ಹೋಗಲಿ, ಇಡೀ ಭರತಖಂಡದಲ್ಲಿ ಯಾವುದೇ ರಾಜ್ಯಕ್ಕೆ ಹೋದರೂ ಕೂಡ ಸಾಯಿರಾಮ್ ದೇವಸ್ಥಾನ ನಾವು ಯಾವುದು ನಾವು ನೋಡ್ಬೋದು. ಸಾಯಿಬಾ ಸಾಯಿ ಶಿರ್ಡಿ ಸಾಯಿರಾಮ್ ಅವರ ಬಾಬಾ ಅವರ ದೇವಸ್ಥಾನ ನಾವು ನೋಡ್ಬೋದು. ಅಮೇರಿಕಾದಲ್ಲಿ ಐವತ್ತು ರಾಜ್ಯ ಇದೆ, ಐವತ್ತು ರಾಜ್ಯದಲ್ಲೂ ಕೂಡ ದೊಡ್ಡ ದೊಡ್ಡ ಸಿಟಿಗಳೆಲ್ಲ ಸಾಯಿರಾಮ್ ದೇವಸ್ಥಾನ ಇದೆ. ಹಾಗಾಗಿ ಅದನ್ನು ಮನಗಂಡು ಇಲ್ಲಿ ಒಂದು ದೇವಸ್ಥಾನ ಇಲ್ವಲ್ಲ ಅಂತ ನನ್ನ ಮನಸ್ಸು ಕೊರಗ್ತಿತ್ತು. ಆದರೆ ಹಂಗೆ ಯೋಚನೆ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಮಿತ್ರರಾಗಿರ್ತಂಥ ಎಚ್ ಬಿ ವೆಂಕಟೇಶ್ ಅವರು, ಅವರು ರಾಜ್ಯ ಮಟ್ಟದಲ್ಲಿ ಸರ್ಕಾರಿ ಅಧಿಕಾರಿಯಾಗಿ ನಿವೃತ್ತರಾಗಿರ್ತಕ್ಕಂಥವ್ರು. ಅವರು ನನ್ನನ್ನು ಒಂದ್ಸರಿ ತಿರುಮಲೆಗೆ ಹೋಗ್ಬೇಕಾದ್ರೆ, ಸರ್ ಬನ್ನಿ ಹಂಗೆ ಸಾಯಿ ಪ್ಯಾಲೇಸ್ ಹತ್ರ ಒಂದು ಟೆಂಪಲ್ ರೆಡಿ ಮಾಡಿದ್ವಿ ಅಂದರು. ನೋಡಿದಾಗ ಅಲ್ಲಿ ಮುಕ್ಕಾಲು ಭಾಗ ಸಾಯಿ ದೇವಸ್ಥಾನ ಆಗೋಗಿತ್ತು. ಈ ಥರ ಗೋಪುರ, ಕಲ್ಯಾಣಿ ಆಲ್ರೆಡಿ ಇತ್ತು, ಇದೆಲ್ಲ ರೆಡಿ ಇತ್ತು. ಏ ಒಳ್ಳೆ ಕೆಲಸ ಮಾಡ್ತಾ ಇದ್ರಲ್ಲ, ನನಗೆ ಗೊತ್ತೇ ಇರಲಿಲ್ಲ, ಆಗಬೇಕು ಅಂತ ನಮ್ಮ ಮನಸ್ಸಲ್ಲಿತ್ತು ಸಂಕಲ್ಪ ಅಂದಾಗ, ಈಗ ಇದೇ ಥರ ಎರಡು ಮೂರು ದೇವಸ್ಥಾನಗಳು ಪ್ರಾರಂಭ ಆಗಿ ಕಂಪ್ಲೀಟ್ ಆಗದೆ ನಿಂತೋಗ್ಬಿಟ್ಟಿವೆ. ಆದರೆ ಈ ದೇವಸ್ಥಾನ ಮುಗಿಸ್ಬೇಕಲ್ಲ ಅಂತ ಅಂತ ಹೇಳಿದಾಗ ನಾನು ಅವ್ರ ಜೊತೆ ಕೈ ಜೋಡಿಸ್ದೆ ಸರ್. ಇದರಲ್ಲಿ ಈ ನಮ್ಮ ದೇವಸ್ಥಾನದಲ್ಲಿ ಮೇಯ್ನ್ ಟ್ರಸ್ಟಿ ಅಂತಂದರೆ ನಮ್ಮ ಮಾನ್ಯ ಶ್ರೀ ನಮ್ಮ ಮಾಜಿ ಸಚಿವರು ಶ್ರೀ ಶ್ರೀ ಎಚ್ ಎಂ ರೇವಣ್ಣವರ ಪತ್ ಧರ್ಮಪತ್ನಿ ಶ್ರೀಮತಿ ವತ್ಸಲಾ ಎಚ್ ಎಂ ರೇವಣ್ಣವರು ಗೌರವ ಅಧ್ಯಕ್ಷರಿದ್ದಾರೆ. ಆಮೇಲೆ ನಮ್ಮ ಪುರಸಭಾ ಅಧ್ಯಕ್ಷರಾಗಿ ಕೆಲಸ ಮಾಡಿರ್ತಕ್ಕಂಥ ಎಚ್ ಆರ್ ಮಂಜುನಾಥ್ ಅವರಿದ್ದಾರೆ. ಶ್ರೀಮತಿ ಸುಮತಿ ಅವರು ಸಾಯಿ ಭಕ್ತರು, ಇಲ್ಲಿ ದೇವಸ್ಥಾನದ ವಿಗ್ರಹಗಳು ಎಲ್ಲ ಅವರು ಉಚಿತ ಮಾಡಿದ್ದಾರೆ, ಡೊನೇಟ್ ಮಾಡಿದ್ದಾರೆ. ಹಾಗೆ ನಮ್ಮ ವೆಂಕಟೇಶ್ ಅವರು ಅತಿ ಹೆಚ್ಚು ಹಣವನ್ನು ವ್ಯಯಿಸಿ ದೇವಸ್ಥಾನಕ್ಕೆ ದೇವಸ್ಥಾನ ತೊಡಗಿಸಿದ್ದಾರೆ. ನಾನು ಕೋಡಿಪಾಳ್ಯ ಕೃಷ್ಣಪ್ಪ, ನಾನು ಸ್ವಲ್ಪ ಅಳಿಲು ಸೇವೆ ಮಾಡಿದ್ದೀನಿ. ಅದೇ ರೀತಿ ರಂಗಪ್ರಕಾಶ್ ಅಂತ ನಿರ್ಮಲಾ ಥಿಯೇಟರ್ ಓನರು, ಕುರಿ ಕುರಿನ ಶೆಟ್ಟರು ಸಮಾಜಕ್ಕೆ ಮುಖ್ಯಸ್ಥರು ಅವರಿದ್ದಾರೆ. ಆಮೇಲೆ ಎಚ್ ಟಿ ನಾರಾಯಣ ಅಂತ ಅಂದ್ಬಿಟ್ಟು ವಹಿನಿ ಕುಲದ ಮುಖಂಡರು, ಅವರು ಅಧಿಕಾರಿಗೆ ನಿವೃತ್ತರಾಗಿದ್ದಾರೆ, ಅವರು ಕೂಡ ಈಗ ಬಂದು ಸೇರ್ತಾರೆ, ಅವರು ಕೂಡ ಇದ್ದಾರೆ, ಅವರು ಕೂಡ ಇದಕ್ಕೆ ಟ್ರಸ್ಟಿಗಳಾಗಿದ್ದಾರೆ ಸರ್, ಪದಾಧಿಕಾರಿಗಳು. ಈ ಇದನ್ನ ದೇವಸ್ಥಾನವನ್ನ ನಮ್ಮ ಮುಖ್ಯಸ್ಥರ ಯಜ ರಾವ್ ಅವರು, ನಾಗರಾಜ್ ರಾಮಲಿಂಗಂ ರಾಮಲಿಂಗಂ ರಾವ್ ಅವರು ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಸಾಯಿ ದೇವಸ್ಥಾನಗಳನ್ನ ಪ್ರತಿಷ್ಠಾಪಿಸಿರ್ತಕ್ಕಂಥ ದೊಡ್ಡ ವ್ಯಕ್ತಿಗಳು. ಹಾಗಾಗ್ಬಿಟ್ಟು ಬೇಗ ತಡ ಮಾಡೋ ಬದಲು ಈ ತಿಂಗಳು ಇಪ್ಪತ್ತ ಏಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಮೂರು ದಿನ ಇಲ್ಲಿ ವಿಜೃಂಭಣೆಯಿಂದ ಸಾಯಿ ದೇವಸ್ಥಾನ ನಿರ್ಮಾಣಕ್ಕೆ ಸಂಬಂಧಪಟ್ಟಂಗೆ ಉದ್ಘಾಟನೆ, ಅಧಿಕೃತವಾಗಿ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಇಪ್ಪತ್ತೇಳನೇ ತಾರೀಕು ಪ್ರಾರಂಭ ಆಗುತ್ತೆ, ಇಪ್ಪತ್ತೆಂಟನೇ ತಾರೀಕು ಪ್ರಾರಂಭ ಆಗುತ್ತೆ. ಇಪ್ಪತ್ತೇಳನೇ ತಾರೀಕು ಸಂಜೆಗೆ ಮಹಾಗಣಪತಿ ಪೂಜೆ, ಸ್ವಸ್ತಿ ಪುಣ್ಯ ರತ್ನ ವ್ಯಾಯಾಮ, ಬಲಿ ಪ್ರದಾನ ಆಗುತ್ತೆ. ಇಪ್ಪತ್ತೊಂಬ ಎಂಟನೇ ತಾರೀಕು ಮಂಗಳವಾದ್ಯ, ಗಂಗಾ ಪೂಜೆ, ಗೋಪೂಜೆ, ಯಾಗಶಾಲಾ ಪ್ರವೇಶ, ಸ್ವಸ್ತಿ ವಾಚನ, ಅಂಕುರಾರ್ಪಣೆ, ಸಂಕಲ್ಪ, ರಕ್ಷಾಸ್ತೋತ್ರ, ದೇವತಾ ಸ್ಥಾಪನೆ, ಬಂಧನ, ರಕ್ಷಾಬಂಧನ, ಮಹಾಮಂಗಳಾರತಿ ಆಗುತ್ತೆ. ಅವತ್ತು ಇಪ್ಪತ್ತೊಂಬತ್ತನೇ ತಾರೀಕು ಅಧಿಕೃತವಾಗಿ ದೇವಾಲಯ ವಿಗ್ರಹವನ್ನು ಪ್ರಾರ್ಥನೆ ಮಾಡಿ ಅವತ್ತು ಸಾರ್ವಜನಿಕರಿಗೆ ಈ ದೇವಸ್ಥಾನವನ್ನು ತೆರವು ಮಾಡಿ ಎಲ್ಲರಿಗೂ ಕೂಡ ದರ್ಶನಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದೀವಿ. ಅವತ್ತಿನಿಂದ ಈ ದೇವಸ್ಥಾನ ಹೇಗೆ ಮಾಗಡಿ ರಂಗನಾಥ ಸ್ವಾಮಿ, ಮಾಗಡಿ ಸೋಮೇಶ್ವರ ಯಾವ ಥರ ಐತಿಹಾಸಿಕವಾಗಿ ದೇವಸ್ಥಾನದ ಇದುವರೆಗೂ ಭಕ್ತರಿಗೆ ದರ್ಶನ ಕೊಡ್ತಾ ಇದ್ದಾರೋ ಆ ಥರ ಸಾಯಿ ದೇವರು ಅವರ ಭಕ್ತರಿಗೆ ಇನ್ನು ಮುಂದೆ ಸೇವೆ ಅಥವಾ ದರ್ಶನ ಕೊಟ್ಕೊಂಡು ಈ ಒಂದು ಮಾಗಡಿ ಪ್ರದೇಶಕ್ಕೆ ಇನ್ನೂ ಅತಿ ಹೆಚ್ಚು ಮಳೆ ಬೆಳೆ ಬರೋ ರೀತಿಯಲ್ಲಿ ಭಗವಂತನ ಇದು ಸಾರ್ವಜನಿಕರಿಗೆ ಒಳ್ಳೇದಾಗ್ಲಿ ಅಂತ ಬಯಸ್ಕೊಂಡು ಸಮೃದ್ಧವಾಗಿ ನಮ್ಮ ತಾಲೂಕಿರಲಿ ಅಂತ ಬಯಸ್ತಕ್ಕಂಥ ಎಲ್ಲ ದೇವಾಲಯಗಳು ಇಲ್ಲಿ ಇರೋದ್ರಿಂದ ಇದೊಂದು ಐತಿಹಾಸಿಕ ಹೊತ್ತು ಇಪ್ಪತ್ತೊಂಬತ್ತಕ್ಕೆ ಚಾಲನೆ ಮಾಡ್ತಾ ಇದ್ದೀವಿ ಸರ್.
ಪ್ರಸಾದ ವಿನಿಯೋಗ.
ಹಾಗಾಗಿ ನಾವು ಇದಕ್ಕೆ ಸಂಬಂಧಪಟ್ಟಾಗೆ ದಯಮಾಡಿ ಸಾರ್ವಜನಿಕರು, ಭಕ್ತಾದಿಗಳು, ತಾಲೂಕಿನ ಸಮಸ್ತ ಜ ಜನಸ್ತೋಮ ಎಲ್ಲರೂ ಕೂಡ ಸಹಕಾರ ಕೊಟ್ಟರೆ ಈ ದೇವಸ್ಥಾನವನ್ನು ಇನ್ನೂ ಚೆನ್ನಾಗಿ ನಡೆಸ್ಕೊಂಡು ಮುಂದೆ ಹೋಗೋಕ್ಕೆ ಸಾಧ್ಯತೆ ಇದೆ. ಯಾಕೆಂದರೆ ಅಭಿವೃದ್ಧಿ ಕೆಲಸಗಳು ಇನ್ನೂ ಮುಂದೆ ಮಾಡೋದಕ್ಕೆ ಅವಕಾಶ ಆಗುತ್ತೆ.
ಹೇಳಿರ್ತಕ್ಕಂಥ ವಿಷಯ, ಎಲ್ಲಿ ಅಧರ್ಮ ಬರುತ್ತೋ ಅಲ್ಲಿ ಧರ್ಮ ಸಂಸ್ಥಾಪನಾಚಾರ್ಯವಾಗಿ ನಾನು ಅವತಾರ ಮಾಡ್ತೇನೆ ಅಂತಕ್ಕಂಥ ಭಗವದ್ಗೀತೆಯಲ್ಲಿ ಬರ್ತಕ್ಕಂಥ ಉಕ್ತಿಯ ಪ್ರಕಾರ ಅನೇಕ ಸಾಧು ಸಂತರು ಭಾರತ ದೇಶದಲ್ಲಿ ಉಗಿದು ಬಂದು ತಮ್ಮ ದರ್ಶನವನ್ನು ಕೊಟ್ಟು ಧರ್ಮವನ್ನು ಉದ್ಧಾರ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಬಂದಾಗ ನಮ್ಮ ಸಾಯಿಬಾಬಾರವರು ಭಗವತ್ ಸ್ವರೂಪರವರು. ಸಾವಿರದ ಒಂಬೈನೂರ ಹದಿನೆಂಟನೇ ಇಸ್ವಿಲವರು ಸಮಾಧಿ ಸ್ಥಿತಿ ಬಂದರು ವಿಜಯದಶಮಿ ದಿವಸ. ನಿರ್ವಿಕಾರವಾಗಿ ಸರಳವಾದ ಜೀವನ, ಉನ್ನತ ಶ್ರೇಣಿಯ ಜ್ಞಾನ, ಎಲ್ಲರೂ ನಮ್ಮವರು ಬಡವ ಬಲ್ಲಿಗ ಜಾತಿ ಮತ ಭೇದರಹಿತವಾಗಿ ಅವರು ಎಲ್ಲರನ್ನೂ ಸಾಕ್ತಾ ಇದ್ರು. ಅಲ್ಲ ಅಚ್ಚ ಕರೆಗ, ಅಲ್ಲ ಪರವರ್ದಿಗಾರ, ದೇವರು ಒಳ್ಳೆಯವನು, ದೇವರು ದೊಡ್ಡವನು, ನಾನು ಮಾಡಿದೆ ಅಂತ ಬಾಬಾರವರು ಎಲ್ಲೂ ಹೇಳಿಲ್ಲ. ದೇವರು ಮಾಡ್ತಾನೆ, ದೇವರು ನಂಬಿ.
ಅಂತಕ್ಕಂಥ ಉಕ್ತಿಯಿಂದ ಇವತ್ತು ಅನೇಕ ಕಡೆಯಲ್ಲಿ ಅವರನ್ನು ನಂಬಿದವ್ರಿಗೆ ಯಾವ ಥರವಾದಂಥ ತೊಂದರೆಯೂ ಇಲ್ಲ. ನಂಬಿಕೆ ಬಹಳ ಮುಖ್ಯ ಇಲ್ಲಿ. ಯಾವುದೇ ವಿಷಯ ಆಗಲಿ ನಂಬಿಕೆ, ನಂಬಿಕೆನೇ ತಾಯಿ, ನಂಬಿಕೆನೇ ಸತ್ಯ. ತಾಯಿ ಹೇಗೆ ಸತ್ಯವೋ ಹಾಗೆ ನಮ್ಮ ನಂಬಿಕೆನೂ ಸತ್ಯ. ಹಾಗಾಗಿ ಈ ಒಂದು ಕ್ಷೇತ್ರದಲ್ಲಿ ಬಾಬಾ ನೆಲೆಸಿರ್ತಕ್ಕಂಥದ್ದು ಒಂದು ಪುಣ್ಯದ ಕೆಲಸನೇ. ಯಾರೋ ಏನೋ ಪುಣ್ಯ ಮಾಡಿ ದೇವಸ್ಥಾನ ಕಟ್ಟಿದ್ದಾರೆ, ಆ ಬಾಬಾ ಇವರೆಲ್ಲರಿಗೂ ಒಳ್ಳೆಯದು ಮಾಡ್ತಾರೆ, ನಂಬಬೇಕಷ್ಟೇ ನಾವು. ಈ ಪ್ರತಿಷ್ಠಾಪನೆ ದಿವಸ ಅನೇಕವಾದ ಹೋಮ ಹವನಾದಿಗಳೆಲ್ಲ ಇರ್ತದೆ. ನಾನು ಇಪ್ಪತ್ತೆರಡನೇ ಬಾಬಾ ಇದು ಪ್ರತಿಷ್ಠಾಪನೆ ಮಾಡ್ತಾ ಇರ್ತಕ್ಕಂಥದ್ದು. ಅವನು ನನಗೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾನು ಯಾರು, ನನಗೇನು ಇಲ್ಲ, ಆದರೂ ನನಗೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ಪ್ರತಿಷ್ಠಾಪನೆ ಮಾಡೋಕ್ಕೆ. ಎಲ್ಲ ಕಡೆ ಚೆನ್ನಾಗಿದೆ, ಭಕ್ತಾದಿಗಳು ಚೆನ್ನಾಗಿದ್ದಾರೆ. ನಂಬಿಕೆಟ್ಟವರೆಲ್ಲವೋ ರಂಗಯ್ಯ ಅಂತ ಹೇಳ್ತಾರೆ ನೋಡಿ. ಆ ನಂಬಬೇಕು ನಾವು. ನಂಬಿದ್ರೆ ಕಲ್ಲಲ್ಲೂ ನಾವು ದೇವ್ರನ್ನ ನೋಡ್ಬೋದು. ನಾವು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಮಾಗಡಿ ಜನ, ದೇವ್ರು ಒಳ್ಳೇದು ಮಾಡಲಿ ಅವರಿಗೆ. ನಮ್ಮ ಕೈಲಾದ ಸಹಾಯಕ ನಾವು ಕೊಡ್ತೀವಿ.
ಐತಿಹಾಸಿಕ ಪ್ರಸಿದ್ಧ ನಮ್ಮ ಮಾಗಡಿ ಕೆಂಪೇಗೌಡ ನಾಡಿನಲ್ಲಿ ಕೋಟೆ ಕೋಟೆ ಕೊತ್ತಲುಗಳು, ಪುಷ್ಕರಣಿಗಳು, ನಮ್ಮ ಸ್ವರ್ಣಾದ್ರಿ ಕ್ಷೇತ್ರದಲ್ಲಿ ನೆಲೆಸಿರ್ತಕ್ಕಂಥ ನಮ್ಮ ಪಶ್ಚಿಮ ವೆಂಕಟಾಚಲಪತಿಯಾದಂಥ ಶ್ರೀಮಾನ್ ರಂಗನಾಥ ಸ್ವಾಮಿಯವರು, ಹಾಗೆ ಸೋಮೇಶ್ವರ ಸ್ವಾಮಿಯವರು, ಕೆಂಪೇಗೌಡರ ತಾಯಿಗೋಸ್ಕರ ಸ್ಥಾಪಿಸಲ್ಪಟ್ಟಂಥ ಸೋಮೇಶ್ವರ ದೇವಸ್ಥಾನ ಆಗ್ಬೋದು, ನಮ್ಮ ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ಬಿಸಿಲು ಮಾರಮ್ಮ ತಾಯಿ ಆಗ್ಬೋದು. ಇನ್ನು ಹೀಗೆ ನಮ್ಮ ಮಾಗಡಿ ಪಟ್ಟಣದಲ್ಲಿ ಹಲವಾರು ಐತಿಹಾಸಿಕವುಳ್ಳಂಥ ದೇವಸ್ಥಾನಗಳು ಸಾಕಷ್ಟಿವೆ. ನಾವು ಎಷ್ಟೋ ನೋಡಿಲ್ಲ, ಇಲ್ಲೇ ಇದ್ದರೂ ಕೂಡ ನಾವು ಎಷ್ಟೋ ದೇವಸ್ಥಾನಗಳನ್ನು ನೋಡಿಲ್ಲ. ಈಗ ನಮ್ಮ ಸ್ನೇಹಿತರಾದಂಥ ಶ್ರೀನಿವಾಸ್ ಅವರ ಮನೆ ಆಜುಬಾಜು ಅವ್ರ ಬೀದಿಗೆ ಬರ್ತಾ ಇದ್ರೆ ಏನೋ ಒಂಥರ ಆನಂದ. ಆಂಜನೇಯ ಸ್ವಾಮಿ ಆಗ್ಬೋದು, ಚೌಡೇಶ್ವರಿ ದೇವಸ್ಥಾನ ಆಗ್ಬೋದು, ಆಮೇಲೆ ನಮ್ಮ ಮುಳ್ಕಟ್ಟಮ್ಮ ದೇವಸ್ಥಾನ ಆಗ್ಬೋದು. ಆ ಆ ಬೀದಿನಲ್ಲಿ ಸಾಕಷ್ಟು ಓಣಿ ಆಂಜನೇಯ ಇರ್ಬೋದು. ಅದು ಆ ಬೀದಿನೇ ಒಂಥರ ಭಾಳ ವೈಶಿಷ್ಟ್ಯ ಸುಂದರವಾದ ದೇವಸ್ಥಾನ. ನಾವು ಇಲ್ಲಿರೋ ಪಕ್ಕದ ಬೀದಿಲಿದ್ರು ಎಷ್ಟೋ ಜನ ನಾವು ನೋಡಿಲ್ಲ. ಅಂಥ ದೇವಸ್ಥಾನ ಇರ್ತಕ್ಕಂಥ ನಮ್ಮ ಪುಣ್ಯದ ನಾಡು ನಮ್ಮ ಮಾಗಡಿಯ ಐತಿಹಾಸಿಕ ಕ್ಷೇತ್ರದಲ್ಲಿ ಎಲ್ಲ ದೇವಸ್ಥಾನಗಳಿದ್ದಾವೆ. ಸಾಕಷ್ಟು ದೇವಸ್ಥಾನಗಳು ನಾವು ನೋಡಿದ್ದೀವಿ, ಹೋಗಿದ್ದೀವಿ, ಎಲ್ಲ ಬಂದಿದ್ದೀವಿ. ಆದರೆ ನಮ್ಮ ಶಿರಡಿ ಸಾಯಿಬಾಬರ ದೇವಸ್ಥಾನ ಇರಲಿಲ್ಲ. ಇಲ್ಲಿ ಆಗ್ತಾ ಇದೆ ಆಗ್ತಾ ಇದೆ ಅಂತೇಳಿ ಸುಮಾರು ಒಂದು ಹತ್ತೆರಡು ವರ್ಷ ಆಯಿತು. ಒಂದು ಅರ್ಧಕ್ಕೆ ಒಂದು ಕಟ್ಟಡ ಅಪೂರ್ಣವಾಗಿ ನಿಂತಿದೆ. ಅದೇನೋ ಅದಕ್ಕಿನ್ನೂ ಗುರುಬಲ ಬಂದಿಲ್ವೇನೋ, ಗುರುಗಳ ಅನುಗ್ರಹ ಇಲ್ವೇನೋ ಗೊತ್ತಿಲ್ಲ. ಅದಕ್ಕೆ ಈ ಒಂದು ಮಾಗಡಿ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಆದುವಂಥ ರಸ್ತೆಯಲ್ಲಿ ಒಂದು ಬಾಬಾರ ಅನುಗ್ರಹದಿಂದ ಒಂದು ಶ್ರೀ ಶಿರಡಿ ಸಾಯಿ ಗಣೇಶ ಮಂದಿರ ಅಂತೇಳಿ ಒಂದು ಗಣೇಶನ ದೇವಸ್ಥಾನವನ್ನು ಕಟ್ಟಬೇಕು ಅಂತೇಳಿ ನಾವು ಇಲ್ಲಿ ಪ್ರಾರಂಭ ಮಾಡಿದ್ದು. ಗಣೇಶನ ಬ ಪ್ರತಿರೂಪವಾಗಿ ಬಾಬಾರವರು ಇಲ್ಲಿ ದರ್ಶನವನ್ನು ಕೊಟ್ಟು ಇಲ್ಲಿ ಒಂದು ದೇವಸ್ಥಾನವನ್ನು ಮಾಡಲಿಕ್ಕೆ ಅಂತೇಳಿ ಒಂದು ಸಂಕಲ್ಪದಿಂದ ಒಂದು ಮಾಡಿದ್ವಿ. ಇಲ್ಲೇ ಬಾಬಾ ಆಲ್ರೆಡಿ ಒಂದು ದೇವಸ್ಥಾನವನ್ನು ಹಿಂದೆ ನಮ್ಮ ಸುಮತಿ ಅಂತೇಳಿ ತುಮಕೂರಿನವರು ಒಂದು ಸಣ್ಣದಾಗಿ ಒಂದು ಪ್ರಾರಂಭ ಮಾಡಿದ್ರು. ಅವರು ಪ್ರಾರಂಭ ಮಾಡಿ ಅವರಿಗೆ ನಡೆಸ್ಲಿಕ್ಕೆ ಆಗ್ತಾ ಇರಲಿಲ್ಲ, ಭಾಳ ಸಂಕಷ್ಟದಲ್ಲಿದ್ದ ಸಂದರ್ಭದಲ್ಲಿ ಅವ್ರಿಗೆ ಏನೋ ಜ್ಞಾನೋದಯ ಆಯಿತೋ ಗೊತ್ತಿಲ್ಲ, ನಮ್ಮ ಮ ಮಂಜಪ್ಪ ಅವರು ಪುರಸಭಾ ಅಧ್ಯಕ್ಷರು, ಅವರು ನಮ್ಮ ಅಣ್ಣವರು ವೆಂಕಟೇಶ್ ಅಣ್ಣವರು ಎಲ್ಲ ಸೇರಿ ಆಯ್ತಮ್ಮ ಇಲ್ಲೇ ಪ್ರತಿಷ್ಠಾಪನೆ ಮಾಡಿಬಿಡ್ತೀವಿ ಅಂತೇಳಿ ಒಂದು ಬಾಯಲ್ಲಿ ಅಂದಿದ್ದು ಒಂದು ವಾಕ್ಯ ನುಡಿ ಅದು ಇಲ್ಲಿ ನೆಲೆಗೊಂಡಂತ ಆಗೋಯ್ತು. ಹಾಗಾಗಿ ದಯಮಾಡಿ ಈ ಒಂದು ಇಪ್ಪತ್ತ ಏಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತನೇ ತಾರೀಕು ಮೂರು ದಿವಸಗಳ ಒಂದು ಕಾರ್ಯಕ್ರಮ ಇದೆ. ಮುಖ್ಯವಾಗಿ ಇಪ್ಪತ್ತೊಂಬತ್ತನೇ ತಾರೀಕು ಸ್ವಾಮಿಯ ಒಂದು ಪ್ರತಿಷ್ಠಾಪನೆ, ಕುಂಭಾಭಿಷೇಕ ಮತ್ತು ಸಾರ್ವಜನಿಕ ಅನ್ನ ಸಂತರ್ಪಣೆಯನ್ನು ಕೂಡ ಒಂದು ಸಾಯಿ ಮಂದಿರದಿಂದ ಒಂದು ಎಲ್ಲ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಸಕಲ ಸದ್ಭಕ್ತರೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬಾಬಾರವ್ರ ಕೃಪೆಗೆ ಪಾತ್ರರಾಗಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಎಲ್ಲರೂ ಕೂಡ ಮನವಿ ಮಾಡ್ಕೋತೀವಿ. ಈ ನಿರ್ವಹಣೆಯನ್ನು ನಮ್ಮ ಪಾದಯಾತ್ರೆ ಸಮಿತಿಯ ಅಧ್ಯಕ್ಷರಾದಂಥ ಜಿ ಕೆ ಮೂರ್ತಿಯವರು ಕೂಡ ಬಂದಿದ್ದಾರೆ. ಈ ಒಂದು ನಿರ್ವಹಣೆಯನ್ನು ತಿರುಪತಿ ತಿರುಮಲ ಪಾದಯಾತ್ರೆ ಟ್ರಸ್ಟ್ನವರು ನಾವೆಲ್ಲ ಕೂಡ ಜವಾಬ್ದಾರಿ ತಗೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಳ್ತೀವಿ ಅಂತ ಈ ಸಂದ ಮಂದಿರದ ಪರವಾಗಿ, ಮಂದಿರಕ್ಕೆ ನಾವು ನಮ್ಮ ಟ್ರಸ್ಟ್ ಪರವಾಗಿ ನಾವು ಭರವಸೆಯನ್ನು ಕೊಡ್ತಾ, ಮಾತನ್ನು ಕೊಡ್ತಾ, ನನ್ನ ಮಾತನ್ನು ಆಡಲಿಕ್ಕೆ ಅವಕಾಶ ಮಾಡಿಕೊಂಡಂಥ ಎಲ್ರಿಗೂ ಪದಾಧಿಕಾರಿಗಳಿಗೆ ವಂದಿಸಿ, ಬಾಬಾರವ್ರಿಗೆ ವಂದಿಸಿ, ನಮ್ಮ ಕ್ಷೇತ್ರದ ಅಧಿದೇವತೆ ಆದಂಥ ರಂಗನಾಥರಿಗೆ, ಸೋಮೇಶ್ವರ ವಂದಿಸಿ, ಎಲ್ಲ ಮಾಧ್ಯಮಿಕರಿಗೆ ನಮಸ್ಕಾರ. ನಾನು ಮಾತನ್ನು ಮುಗಿಸ್ತೀನಿ. ಜೈ ಜೈ ಕರ್ನಾಟಕ ಮಾತೆ.
ಈ ಶಿರಡಿ ಸಾಯಿ ಗಣೇಶ ಮಂದಿರ ಈ ಟ್ರಸ್ಟ್ಗೆ ಮೊದಲನೇದಾಗಿ ನಾವು ಕೃತಜ್ಞತೆ ಸಲ್ಲಿಸಬೇಕು. ಯಾಕೆಂದರೆ ಗೋವಿಂದರಾಜ್ ಅವರು ನಮಗೊಂದು ಫೋನ್ ಮಾಡಿ ಹೇಳ್ತಾರೆ, ನಮಗೆ ಈ ಈ ಮಂದಿರಕ್ಕೆ ನಾವು ನಿರ್ವಹಣೆ ಮಾಡೋಕ್ಕೆ ನಮ್ಮ ಪರ್ಮಿಷನ್ ಕೇಳ್ತಿದ್ದಾರೆ, ಅವಕಾಶ ಮಾಡಿಕೊಡಿ ಅಂತಂದ್ಬಿಟ್ಟು ಕೇಳ್ತಿದ್ದಾರೆ ಅಂತ ಅಂದ್ಬಿಟ್ಟು ಗೋವಿಂದರಾಜ್ ಅವ್ರು ಫೋನ್ ಮಾಡಿ ಹೇಳ್ತಾರೆ. ಇಲ್ಲ, ನಾವು ಮಾಗಡಿ ತಾಲೂಕಿನಲ್ಲಿ ಯಾವುದೇ ದೇವಸ್ಥಾನ ಆಗಲಿ, ಯಾವುದೇ ಕ್ಷೇತ್ರದಲ್ಲಿ ಒಂದು ಒಳ್ಳೆಯ ಕಾರ್ಯಕ್ಕೆ ನಾವು ಯಾವಾಗಲೂ ಸಹಕಾರ ಮಾಡ್ತೀವಿ ಅಂತ ಅಂದ್ಬಿಟ್ಟು ನಾವು ನೀವು ನಾವೀ ನಮ್ಮ ಪರ್ಮಿಷನ್ ಇಲ್ಲದೆ ನೀವು ಕೂಡ ಮೊದಲೇದಾಗಿ ನೀವು ನಿಮಗೆ ಒಂದು ಒಪ್ಪಿಗೆ ಕೊಡ್ತಾಯಿದ್ದೀವಿ, ನೀವೇ ಹೇಳಿ ಅಂತ ಅಂದ್ಬಿಟ್ಟು ಮೊದಲೇ ಹೇಳ್ತೀವಿ. ಈ ಕ್ಷೇತ್ರ ಮಾಡ್ತಾ ಇರೋದಕ್ಕೆ ನಾನು ಇಡೀ ಟೀಮ್ಗೆ ನಾನು ಕೃತಜ್ಞತೆ ಸಲ್ಲಿಸ್ತೀನಿ. ಯಾವಾಗಲೂ ನಮ್ಮ ಈ ಟೀಮ್ಗೆ ಮತ್ತು ಬೇರೆ ಎಲ್ಲಾದರೂ ಕೂಡ ನಾವು ಒಳ್ಳೆಯ ಕಾರ್ಯಕ್ಕೆ ಮುಂದೆ ಇರ್ತೀವಿ ಅಂತ ಅಂದ್ಬಿಟ್ಟು ಹೇಳ್ತೀವಿ.
ಇದರ ಸಂಪೂರ್ಣ ನಿರ್ವಹಣೆ ನೀವೇ ಮಾಡ್ಕೊಂಡು ಹೋಗ್ತೀರಿ.
ಮಾಡ್ಕೊಂಡು ಹೋಗ್ತೀವಿ. ಯಾವಾಗ ಇವರು ಇಲ್ಲ ಅಂತಂದ್ರು ಕೂಡ ಕ್ಷೇತ್ರ ಇವ್ರು ಹೇಳಿ ಇವರಲ್ಲಿ ಇಲ್ಲಿ ಏನು ನಡೀತದ ಪೂರ್ತಿ ಜವಾಬ್ದಾರಿ ನಾವೇ ತಗೊಂಡು ಇಲ್ಲಿನ ಮುಂದೆ ಜವಾಬ್ದಾರಿಗಳನ್ನ ನಾವೇ ತಗೊಂಡು ನಡ್ಸ್ಕೊಂಡು ಹೋಗ್ತೀವಿ. ನಿರ್ವಹಣೆನ
ಆಗುಹೋಗುಗಳ ಬಗ್ಗೆ.
ನೀವೇ ಜವಾಬ್ದಾರಿ ಮಾಡ್ಕೊಂಡು.
ನಾವೇ ಜವಾಬ್ದಾರಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.